ಸ್ನೇಹಿತರೆ ನಮಸ್ಕಾರ. ಪಿಂಚಣಿದಾರರಿಗೆ ಪಿಂಚಣಿ ಯೋಜನೆಯಲ್ಲಿ ಭರ್ಜರಿ ಗುಡ್ ನ್ಯೂಸ್. ಹೌದು, ಈ ಪಿಂಚಣಿ ಯೋಜನೆಯಲ್ಲಿ ಇಪ್ಪತ್ತ್ಮೂರು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳನ್ನು ತೆಗೆದಿದ್ದಾರೆ. ನಾನು ಯಾಕೆ ಇದಕ್ಕೆ ಗುಡ್ ನ್ಯೂಸ್ ಅಂತ ಹೇಳ್ತಾ ಇದ್ದೀನಿ ಅಂತ ನೀವು ಆಶ್ಚರ್ಯ ಆಗಿರಬಹುದು. ಸ್ನೇಹಿತರೆ, ಇವರನ್ನ ಹೊರತುಪಡಿಸಿ ಉಳಿದಂಥವರಿಗೆ ಪಿಂಚಣಿ ಯೋಜನೆಯಲ್ಲಿ ಪಿಂಚಣಿ ಏರಿಕೆ ಆಗ್ತಾ ಇದೆ. ಸೊ ಈ ಏರಿಕೆ ಆಗ್ತಾ ಇದೆ ಅಲ್ವಾ, ಒಂದ್ಸಾರಿ ವೆರಿಫಿಕೇಶನ್ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರವು ಕೂಡ ವೆರಿಫಿಕೇಶನ್ ಮಾಡಿದೆ, ಹಾಗೆ ಕೇಂದ್ರ ಸರ್ಕಾರವು ಕೂಡ ಇದರಲ್ಲಿ ವೆರಿಫಿಕೇಶನ್ ಮಾಡ್ತಾ ಇದೆ. ಸೊ ಇದರಲ್ಲಿ ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ಹೆಚ್ಚಿನ ಫಲಾನುಭವಿಗಳು ಅಪ್ಲಿಕೇಶನ್ ಹಾಕಿದಂಥವರು ಸಿಕ್ಕಿ ಬಿದ್ದಿದ್ದಾರೆ. ಇದರ ಜೊತೆಗೇನೆ ಮನೆಯಲ್ಲಿ ಹಿರಿಯ ನಾಗರಿಕರು ಹೆಚ್ಚೆಚ್ಚಾಗಿ ತೀರಿ ಹೋಗಿದ್ರು ಸಹಿತ ಅವರ ಕುಟುಂಬಸ್ಥರು ಅವರ ಹೆಸರಿನಲ್ಲಿ ಬರ್ತಕ್ಕಂತಹ ಪಿಂಚಣಿಯನ್ನ ಇನ್ನೂ ಕೂಡ ಪಡಿತಾ ಇದ್ದಾರೆ. ಮರಣ ಉತ್ತಾರವನ್ನ ತೆಗೆಸಿದ್ದೆ ಆದ್ರೆ ಪಿಂಚಣಿ ನಿಂತೋಗ್ತಾ ಇತ್ತು, ಆದ್ರೆ ಇನ್ನೂ ಕೂಡ ಮರಣ ಉತ್ತಾರ ತೆಗೆಸಿರೋದಿಲ್ಲ. ಹೀಗಾಗಿ ಅಕೌಂಟ್ಗಳಿಗೆ ಪಿಂಚಣಿ ಜಮಾ ಆಗಲಿ, ಯಾವಾಗ ದುಡ್ಡು ಹೆಚ್ಚಾಗತ್ತೆ ಆವಾಗ ಮರಣ ಉತ್ತಾರ ತೆಗೆಸಿಕೊಂಡು ತದನಂತರ ದುಡ್ಡನ್ನು ವಿಡ್ರಾಲ್ ಮಾಡ್ಕೊಳ್ಬಹುದಂತಹ ವಿಚಾರಗಳನ್ನು ಹಾಕೊಂಡಿದ್ದಾರೆ. ಸೊ ಇದನ್ನು ಸ್ವತಃ ಸರ್ಕಾರವೇ ತಿಳಿಸಿದೆ. ಹೀಗಾಗಿ ಇದರ ಬಗ್ಗೆ ವೆರಿಫಿಕೇಶನ್ ಮಾಡಿ ಲಕ್ಷಾಂತರ ಫಲಾನುಭವಿಗಳನ್ನು ಹೊರಗಿಡಲಾಗಿದೆ. ಸ್ನೇಹಿತರೆ, ನಾನು ಹಾಗೆ ಒದರ್ತಾ ಇದ್ದೀನಿ, ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಕಣ್ರಿ, ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಡಿ. ಸ್ನೇಹಿತರೆ, ಈ ಪಿಂಚಣಿ ಯೋಜನೆಯಲ್ಲಿ ಪಿಂಚಣಿ ಹೆಚ್ಚಳ ಆಗ್ಬೇಕಂತ ಹಿರಿಯ ನಾಗರಿಕರು ಜೊತೆಗೆ ವಿಧವಾ ಮಹಿಳೆಯರು ಹಾಗೆ ಅಂಗವಿಕಲರು ಪಿಂಚಣಿದಾರರು ಕಾಯ್ತಾನೆ ಇದ್ದಾರೆ. ಇನ್ನು ಸ್ನೇಹಿತರೆ, ಈ ಹಿರಿಯ ನಾಗರಿಕರಿಗೆ ರಾಜ್ಯ ಸರ್ಕಾರದಿಂದ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ, ಕೇಂದ್ರ ಸರ್ಕಾರದಿಂದ ವಿಧವಾ ಮಹಿಳೆಯರಿಗೆ ಹೆಚ್ಚಳ ಆಗ್ತಾ ಇದೆ, ಅಂಗವಿಕಲರಿಗೆ ಆಲ್ರೆಡಿ ಹೆಚ್ಚಳ ಆಗಿರುತ್ತೆ. ಅದು ಹೇಗೆ ಅಂತ ನಾನು ಬಿಡಿಸಿ ಹೇಳುವಂತಹ ಪ್ರಯತ್ನ ಮಾಡ್ತೀನಿ. ಸೊ ನೀವು ಈ ವಿಡಿಯೋನ ಹೇಗೆ ನೋಡ್ತಾ ಇದ್ದೀರಿ, ಹೀಗೆ ಕಂಟಿನ್ಯೂ ಆಗಿ ವಾಚ್ ಮಾಡಿದ್ರೆ ಕ್ಲಿಯರ್ ಆಗಿ ಅರ್ಥ ಆಗತ್ತೆ. ಇನ್ನು ಈ ಇಪ್ಪತ್ತ್ಮೂರು ಲಕ್ಷ ಫಲಾನುಭವಿಗಳನ್ನ ತೆಗೆದಾಕಿದಾರಲ್ಲ, ಇದರಲ್ಲಿ ಎಲಿಜಿಬಲ್ ಇದ್ದಂಥವರು ಕೂಡ ಇದ್ರು. ಹೌದು, ಇಲ್ಲಿ ತೀರಿ ಹೋಗಿದ್ದಾರೋ ಅಥವಾ ಇಲ್ವೋ ಅಂತ ಸರ್ಕಾರಕ್ಕೆ ಕ್ಲಿಯರ್ ಆಗಿ ಮಾಹಿತಿ ಸಿಗ್ತಾ ಇಲ್ಲ. ಹೀಗಾಗಿ ಯಾರ ಮೇಲೆ ಡೌಟ್ ಬರುತ್ತೋ ಅವರೆಲ್ಲರನ್ನೂ ಕೂಡ ತೆಗೆದಾಕಲಾಗಿದೆ. ಹೀಗಾಗಿ ಹಿರಿಯ ನಾಗರಿಕರಲ್ಲಿ ಹೆಚ್ಚಾಗಿ ತೆಗೆದಾಕಿದ್ದಾರೆ. ನಿಮಗೆ ಏನಾದರೂ ಈ ದುಡ್ಡು ಕಂಟಿನ್ಯೂ ಆಗಿ ಜಮಾ ಆಗಬೇಕು, ಪಿಂಚಣಿ ಯೋಜನೆ ನಮಗೆ ತಪ್ಪಬಾರದು, ಕಂಟಿನ್ಯೂ ಆಗಿ ಒಂದೊಂದಾಗಿ ಕ್ಲಿಯರ್ ಆಗಿ ಹೋಗಿ ಜಮಾ ಆಗ್ತಾ ಹೋಗಬೇಕು. ಅಂದರೆ ಸರ್ಕಾರ ಬಿಡುಗಡೆ ಮಾಡಿದ ತಕ್ಷಣ ಅಕೌಂಟ್ಗಳಿಗೆ ಬರಬೇಕು, ಅದು ನಿಲ್ಲಬಾರದು ಅಂತ ನೀವು ಏನಾದರೂ ಇದ್ದಿದ್ದೆ ಆದರೆ ನಿಮ್ಮ ಜೀವಿತ ಪ್ರಮಾಣ ಪತ್ರವನ್ನು ಸಬ್ಮಿಟ್ ಮಾಡ್ಬೇಕಂತ ಹೇಳಿದ್ದಾರೆ. ಯಾಕಂದ್ರೆ ಈ ಇಪ್ಪತ್ತ್ಮೂರು ಲಕ್ಷಗಳಲ್ಲಿ ಎಲಿಜಿಬಲ್ ಇದ್ದಂಥವರು ಕೂಡ ಬಹಳಷ್ಟು ಫಲಾನುಭವಿಗಳಿದ್ದಾರೆ. ಹೀಗಾಗಿ ಆ ಎಲಿಜಿಬಲ್ ಇದ್ದಂಥವರು, ನೀವು ಎಲಿಜಿಬಲ್ ಇದ್ದಿದ್ದೆ ಆದರೆ ನಿಮ್ಮ ಲೈಫ್ ಸರ್ಟಿಫಿಕೇಟನ್ನು, ಜೀವಿತ ಪ್ರಮಾಣ ಪತ್ರವನ್ನು ನೀವು ಯಾವ ಬ್ಯಾಂಕ್ ಅಕೌಂಟನ್ನು ಪಿಂಚಣಿ ಯೋಜನೆಗೆ ಲಿಂಕ್ ಮಾಡಿಸಿರ್ತೀರಿ ನೋಡಿ, ಆ ಒಂದು ಬ್ಯಾಂಕ್ ಅಕೌಂಟ್ ಇರತಕ್ಕಂತಹ ಬ್ಯಾಂಕ್ಗೆ ನಿಮ್ಮ ಒಂದು ಜೀವಿತ ಪ್ರಮಾಣ ಪತ್ರ, ಲೈಫ್ ಸರ್ಟಿಫಿಕೇಟ್ ಇದೆಯಲ್ಲ, ಅದನ್ನು ಹೋಗಿ ಸಬ್ಮಿಟ್ ಮಾಡಿ ಅಲ್ಲಿರ್ತಕ್ಕಂತಹ ಅಧಿಕಾರಿಗಳಿಗೆ ಕೊಡಿ ಅಂತ ತಿಳಿಸಲಾಗಿದೆ.
ಓಕೆ, ನಿಮಗೆ ವಯಸ್ಸಾಗಿದೆ ಅಥವಾ ಅಂಗವಿಕಲರಿದ್ರೆ ನಿಮಗೆ ಹೋಗ್ಲಿಕ್ಕೆ ಕೊಟ್ಟು ಬರಲಿಕ್ಕೆ ಆಗೋದಿಲ್ಲ ಅಂತ ಅಂದಿದ್ದೆ ಆದರೆ ನಿಮ್ಮ ಕುಟುಂಬಸ್ಥರನ್ನ ಕಳುಹಿಸಿ ವಿಡಿಯೋ ಕಾಲ್ನ ಮುಖಾಂತರ ಕನ್ಫರ್ಮ್ ಮಾಡಿದ್ರೆ ಸಾಕು, ನಿಮ್ಮ ಜೀವಿತ ಪ್ರಮಾಣ ಪತ್ರ ಸಬ್ಮಿಟ್ ಆಗತ್ತೆ, ಎಂದಿನಂತೆ ನಿಮ್ಮ ಅಕೌಂಟ್ಗಳಿಗೆ ದುಡ್ಡು ಜಮಾ ಆಗಲಿಕ್ಕೆ ಪ್ರಾರಂಭವಾಗತ್ತೆ ಅಂತ ಸ್ವತಃ ಸರ್ಕಾರವೇ ತಿಳಿಸಿದೆ. ಸೊ ಇಷ್ಟು ಮಾತ್ರ ನಾನು ನಿಮಗೆ ತಿಳಿಸಿದ್ದೀನಿ. ಇನ್ನು ಪಿಂಚಣಿ ಯೋಜನೆ ಹೆಚ್ಚಳ ಆಗೋದ್ರ ಬಗ್ಗೆ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ ಕೇಳಿ. ಕೇಂದ್ರ ಸರ್ಕಾರದಿಂದ ವಿಧವಾ ಮಹಿಳೆಯರಿಗೆ ಪಿಂಚಣಿ ಹೆಚ್ಚಳ ಮಾಡ್ತಾ ಇದ್ದು ಅತಿ ಶೀಘ್ರದಲ್ಲಿ ಪಿಂಚಣಿ ಹೆಚ್ಚಳ ಆಗಲಿದೆ ಅಂತೆ. ವಿಧವಾ ಮಹಿಳೆಯರ ಅವರ ಬೆಳವಣಿಗೆಗೆ, ಅವರ ಉನ್ನತೀಕರಣಕ್ಕೆ, ಅವರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಮೊದಲೇ ಗಂಡ ಇರೋದಿಲ್ಲ, ಹೀಗಾಗಿ ಬಹಳ ಸಂಕಷ್ಟಕ್ಕೆ ಈಡಾಗಿರ್ತಾರೆ. ಒಂದಿಷ್ಟು ಧನ ಸಹಾಯ ಆದರೆ ಇನ್ನಷ್ಟು ಹೆಲ್ಪ್ ಆಗತ್ತಲ್ವಾ. ಹೀಗಾಗಿ ಒಂಬತ್ನೂರಕ್ಕಿದ್ದಂತಹ ಪಿಂಚಣಿಯನ್ನ ಎರಡು ಸಾವಿರದ ಎರಡು ನೂರಕ್ಕೆ ಏರಿಕೆ ಮಾಡಲಾಗಿದೆ. ಅದು ಅತಿ ಶೀಘ್ರದಲ್ಲಿ ನಾವು ಕಾಯ್ದು ನೋಡಬೇಕಾಗತ್ತೆ. ಆದರೆ ಇದರ ಬಗ್ಗೆ ಕನ್ಫರ್ಮ್ ಮಾಹಿತಿ ಸಿಕ್ಕಿಲ್ಲ, ಇನ್ನೂ ಕೂಡ ಹೇಳಲಾಗ್ತಾ ಇದೆ ಅತಿ ಶೀಘ್ರದಲ್ಲಿ ಅಂತ. ಕಾಯ್ದು ನೋಡೋಣ ಸ್ನೇಹಿತರ. ಇನ್ನು ಕೆಲವೊಂದಿಷ್ಟು ದಿನಗಳಲ್ಲಿ ಇದ್ರ ಬಗ್ಗೆ ಕನ್ಫರ್ಮೇಶನ್ ಸಿಗತ್ತೆ. ತದನಂತರ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾಕಂದ್ರೆ ಬಹಳಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ ಪಿಂಚಣಿ ಹೆಚ್ಚಳ ಆಗಿದೆಯಾ ಇಲ್ವಾ ಅಂತ. ಅದ್ರ ಬಗ್ಗೆ ಕ್ಲಾರಿಟಿ ಕೊಡ್ಲಿಕ್ಕೆ ಈ ವಿಡಿಯೋ ಕೂಡ ಮಾಡಿದ್ದೀನಿ ನಾನು. ಯಾರಿಗೆ ದುಡ್ಡು ಬರ್ತಾ ಇಲ್ಲ ಅವ್ರಿಗೂ ಕೂಡ ಇದ್ರ ಬಗ್ಗೆ ತಿಳಿಸಿದ್ದೀನಿ ನಾನು. ಈಗಾಗಲೇ ಪಿಂಚಣಿಯನ್ನ ನೀವು ಪಡ್ಕೊಳ್ಬೇಕಂದ್ರೆ ಲೈಫ್ ಸರ್ಟಿಫಿಕೇಟ್ ಸಬ್ಮಿಟ್ ಮಾಡಬೇಕು. ಇನ್ನು ಸ್ನೇಹಿತರೆ, ರಾಜ್ಯ ಸರ್ಕಾರದಿಂದ ಹಿರಿಯ ನಾಗರಿಕರಿಗೆ ಸಿಎಂ ಸಿದ್ದರಾಮಯ್ಯನವರೇ ಘೋಷಣೆ ಮಾಡಿದ್ರು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಹಿರಿಯ ನಾಗರಿಕರ ಸಭೆಯಲ್ಲಿ ಬೆಂಗಳೂರಿನಲ್ಲಿ ಹೇಳ್ತಾರೆ, ಕಳೆದ ಎರಡು ವರ್ಷದಿಂದ ನಾವು ಪಿಂಚಣಿಯನ್ನ ಹೆಚ್ಚಳ ಮಾಡ್ಬೇಕಂತ ಕಾಯ್ತಾ ಇದ್ವಿ, ಆದ್ರೆ ಕಾರಣಾಂತರಗಳಿಂದ ಆಗಿರಲಿಲ್ಲ. ಈಗ ನಾವು ಪಿಂಚಣಿಯನ್ನ ಹೆಚ್ಚಳ ಮಾಡ್ತೀವಿ. ಸೊ ಯಾರು ಪಿಂಚಣಿಯನ್ನ ಪಡ್ಕೊಳ್ತೀರಿ ಅವರೆಲ್ಲರಿಗೂ ಕೂಡ ಪಿಂಚಣಿ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು ಪಿಂಚಣಿ ಹೆಚ್ಚಳ ಆಗತ್ತೆ. ಅದು ಹೆಚ್ಚಾಗಿ ಜಮಾ ಆಗೋದಿಲ್ಲ ಒಂದಲ್ಲಿ ಒಂದು ರೇಂಜ್ನಲ್ಲಿ. ಯಾಕಂದ್ರೆ ಮೊದಲೇ ಸರ್ಕಾರ ಸಾಕಷ್ಟು ಯೋಜನೆಗಳಲ್ಲಿ ದುಡ್ಡನ್ನ ಮೀಸಲಿಡ್ತಾ ಇದೆ, ಕೊಡ್ತಾ ಇದೆ. ಗ್ಯಾರಂಟಿ ಯೋಜನೆಗಳ ಬಗ್ಗೆ ನಾನೇನು ಹೇಳಬೇಕಾಗಿರ್ತಕ್ಕಂತಹ ಅವಶ್ಯಕತೆ ಇಲ್ಲ, ನಿಮಗೆಲ್ಲರಿಗೂ ಕೂಡ ಗೊತ್ತಿದೆ. ಹೀಗಾಗಿ ಈ ಪಿಂಚಣಿ ಯೋಜನೆಯಲ್ಲಿ ಕೂಡ ದುಡ್ಡು ಹೆಚ್ಚಳ ಮಾಡ್ಬೇಕಂದ್ರೆ ಸರ್ಕಾರ ಇನ್ನೂ ಒಂದು ತೆರಿಗೆ ದುಡ್ಡನ್ನ ಈಗಾಗಲೇ ನೋಡಿದ್ರಿ ನೀವು, ಬೆಲೆ ಏರಿಕೆಗಳನ್ನ, ಸಾಲಗಳನ್ನ ಮಾಡ್ಕೊಂಡಿದೆ, ಇದೆಲ್ಲವೂ ಕೂಡ ನೋಡ್ತಾನೆ ಇದ್ದೀರಿ, ನಾನೇನು ಹೆಚ್ಚಾಗಿ ಹೇಳೋದಿಲ್ಲ. ಹೀಗಾಗಿ ಪಿಂಚಣಿಯನ್ನ ಕೊಡಬೇಕಂದ್ರೆ ಏಳರಿಂದ ಎಂಟು ಪರ್ಸೆಂಟ್ ಅಷ್ಟು, ಎಂಟುನೂರು ರೂಪಾಯಿ ಇದ್ರೆ ಒಂಬತ್ನೂರಕ್ಕೆ ಜಂಪ್ ಆಗತ್ತೆ ಅಷ್ಟೇ ನೋಡಿ. ಸೊ ಈ ಅಧಿಕೃತ ಮಾಹಿತಿಯನ್ನ ನಾನು ನಿಮಗೆ ತಿಳಿಸಲೇಬೇಕಾಗಿತ್ತು. ಬಹಳಷ್ಟು ಜನ ಕೇಳ್ತಾ ಇದ್ರಿ, ಕನ್ಫ್ಯೂಷನ್ ಕೂಡ ಆಗಿದ್ರಿ, ಹೀಗಾಗಿ ನಿಮಗೆ ತಿಳಿಸಿದ್ದೀನಿ, ಎಲ್ಲ ಕೂಡ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಇದೇ ರೀತಿ ಮಾಹಿತಿಗಾಗಿ ಸ್ನೇಹಿತರೆ ದಯಮಾಡಿ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಹಾಗೆ ಈ ವಿಷಯವನ್ನ ಎಲ್ಲ ಪಿಂಚಣಿದಾರರಿಗೆ ಶೇರ್ ಮಾಡಿ.